ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. 4 ಡೇಸ್ ಆಯಿತು ಯಾವುದೇ ವ್ಲಾಗ್ನ ಶೇರ್ ಮಾಡ್ಕೊಂಡಿಲ್ಲ ನಿಮ್ಮ ಜೊತೆ. ಸ್ವಲ್ಪ ಬ್ಯುಸಿಯಾಗಿದ್ದೆ, ಹೊರಗಡೆ ಎಲ್ಲ ಓಡಾಡ್ತಾ ಇದ್ವಿ. ಸೊ ಹಂಗಾಗಿ ಯಾವುದೇ ವ್ಲಾಗ್ನ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಮೇಯ್ನ್ಲಿ ನಾನು ಯಾವುದೂ ತೊಗೊಳಕ್ಕಾಗಲಿಲ್ಲ ವೀಡಿಯೋ, ಅದಕ್ಕೋಸ್ಕರ ಶೇರ್ ಮಾಡ್ಕೊಂಡಿಲ್ಲ. ನಿನ್ನೆ ದಿನ ನಾವು ಸೊಪ್ಪಿಗೆ ಅಂತ ಹೋಗಿದ್ವಿ. ಹಾಗಾಗಿ ಇದಾದರೂ ಹೊಲದಲ್ಲಿ ಸ್ವಲ್ಪ ಸೊಪ್ಪೆಲ್ಲ ತೊಗೊಂಡು ಬಂದು ಸಾಂಬಾರಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಹಂಗಾಗಿ ವೀಡಿಯೋನ ಶುರು ಮಾಡಿದೆ. ಇಲ್ಲಿಂದ ತೋರಿಸೋಣ ನಿಮಗೆ, ಬರೀ ಮನೆ ವೀಡಿಯೋಸು ವ್ಲಾಗ್ಸೇ ಶೇರ್ ಮಾಡ್ಕೊತಾ ಇದ್ದೆ. ಸೊ ಹೊಲದಲ್ಲಿ ನಾವು ಈ ಥರ ನಮ್ಮೂರ ಕಡೆಯಿಂದ ಹೊಲದಲ್ಲಿ ಹೋಗ್ಬಿಟ್ಟು ಅದು ಸೊಪ್ಪೆಲ್ಲ ತೊಗೊಂಡು ಬರೋದು, ಅದೊಂಥರ ಚೆನ್ನಾಗಿರುತ್ತೆ ನೋಡೋರಿಗೆ. ಸೊ ಹಂಗಾಗಿ ಇದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಹಾಗಾಗಿ ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಅವರು ನೋಡಿಬಿಟ್ಟು ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಊರಿಂದ ಹೊರಗಡೆ ಬಂದರೆ ಹಿಂಗೆ ಹೊಲಗಳು ಫುಲ್ ಎಲ್ಲ ಅಕ್ಕಪಕ್ಕ ಹೊಲಗಳು, ಈ ಥರ ಅವ್ರವ್ರ ಹೊಲಗಳು ಇರ್ತಾವಲ್ಲ, ಸ್ವಂತ ಸ್ವಂತ ಹೊಲಗಳು, ಆ ಥರ ಒಂದಾದಮೇಲೆ ಒಂದು ಈ ಥರ ಸಿಗುತ್ತೆ. ಇದು BH ಹಳ್ಳಿ, ಹೊಸಹಳ್ಳಿ ಅಂತಾರಲ್ಲ, ಅಂದರೆ ಬಂದರೆ ಹೊಸಹಳ್ಳಿ ಆ ರೂಟಲ್ಲೇ ಈ ಹೊಲಗಳಿರೋದು. ಹಾಗಾಗಿ ನಮ್ಮದು ಆ ಕಡೆನೇ ನಮ್ಮ ಗಂಡನ ಮನೆಯವ್ರದ್ದು ಇರೋದು. ಅದರಲ್ಲಿ ಏನಂದರೆ ನಮಗೆ ಇದು ನೀರಾವರಿ ಆ ಥರ ಏನಿಲ್ಲ. ಹಾಗಾಗಿ ನಾನು ಅಲ್ಲಿ ನಾವೇನು ಬೆಳೆ ಬೆಳೆಯಲ್ಲ, ಹಾಗಾಗಿ ಅದನ್ನು ಶೇರ್ ಮಾಡ್ಕೊತಾ ಇಲ್ಲ. ಇದು ನಮ್ಮಪ್ಪ ಅವ್ರ ಫ್ರೆಂಡ್ ಹೊಲ್ದ ಹತ್ರ ಬರ್ತಾ ಇರೋದು. ಅವ್ರದ್ದು ನೀರಾವರಿ ಬೋರ್ ಎಲ್ಲ ಇದೆಯಲ್ಲ, ಹಾಗಾಗಿ ಇಲ್ಲೆಲ್ಲ ಬೆಳೆ ಎಲ್ಲ ಇಡ್ತಾ ಇರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಸೊಪ್ಪು ಏನಾದರೂ ಬೇಕಂದ್ರೆ ನಾವು ಇಲ್ಲಿಗೆ ಬರೋದು. ಹಾಗೆ ನಮ್ಮಪ್ಪ ಅವರು ಇದು ಹಸುಗಳಿಗೆ ಮೇವೆಲ್ಲ ಬೆಳ್ಕೊಳ್ಳೋದೆಲ್ಲ ಇದೇ ಹೊಲದಲ್ಲೇ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಈಗ ಬಂದ್ವಿ ನೋಡ್ರಿ ಹೊಲದ ಹತ್ರ. ಇಲ್ಲಿ ಇವರು ತೆಂಗಿನ ಮರಗಳು ಮತ್ತು ಆ ಕಡೆ ಸಪ್ಪೆ, ಜೋಳದ ಸಪ್ಪೆ ಅದೆಲ್ಲ ಹಾಕ್ತಾರೆ. ಮತ್ತು ಮೇಪೇರು, ಹಸುಗಳಿಗೆಲ್ಲ ಮೇಪೇರು ಹಾಕ್ಕೊಂತಾರೆ ನನ್ನ ತಮ್ಮವರು ಇದೇ ಹೊಲದಲ್ಲೇ. ಇಲ್ಲಿ ಮಾವಿನ ಗಿಡಗಳಂತೂ ತುಂಬ ಚೆನ್ನಾಗಿದ್ದಾವೆ. ಇಲ್ಲಿ ಮಾವಿನಕಾಯಿ ದಪ್ಪ ದಪ್ಪ ಮಾವಿನಕಾಯಿ ಸಿಗ್ತವೆ. ನಾನು ಹಿಂದಿನ ವರ್ಷ ಎಲ್ಲ ನಾವು ಬೀಳಿಸ್ಕೊಂಡು ಹೋಗಿದ್ವಿ. ನಮಗೂ ಅವ್ರು ತಗೊಂಡು ನಮಗೊಂದು ಸ್ವಲ್ಪ ಕೊಡ್ತಾರೆ ವರ್ಷ ವರ್ಷವೂ. ಹಾಗಾಗಿ ಈಗ ತೆಂಗಿನ ಮರಗಳೆಲ್ಲ ಇದ್ವು. ಈ ಕಡೆ ಅವರು ಓನರ್ ಅವರು ಇಲ್ಲೇ ಇರ್ತಾರೆ, ಈ ಹೊಲದ ಓನರು, ಮಕ್ಕಳು ಮತ್ತು ಅಣ್ಣ ಇಲ್ಲೇ ಇರ್ತಾರೆ. ಹಂಗಾಗಿ ಹಸುಗಳೆಲ್ಲ ಬಿಟ್ಕೊಂಡಿದ್ರು ಮೇವು ಮೇಯ್ಲಿ ಅಂತಂದು ಹೇಳ್ಬಿಟ್ಟು. ಸೊ ನೋಡಿ ಎಷ್ಟು ಚೆನ್ನಾಗಿ ಮೇವು ತಿಂತಾವೆ. ಬಿಸಿಲಂತೂ ಒಂದು 3 ಗಂಟೆ ಆಗಿತ್ತು ಆಗಲೇ ನಾವು ಬಂದಾಗ, 3:30 4 ಗಂಟೆ ಆಗಿತ್ತು. ಬಿಸಿಲು ನೋಡ್ರಿ ಹಂಗೆ ಒಂದು 10 ಗಂಟೆಯಲ್ಲಿ ಹೊಡಿತಲ್ಲ ಬಿಸಿಲು, ಆ ಥರ ಹೊಡಿತೈತೆ. ಇದರಲ್ಲಿ ಬಾಳೆ ಗಿಡ ಇಟ್ಟಿದ್ದಾರೆ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಸೊಪ್ಪು ಚಿಗುರಿದೆ ಅಂತಂದು ಹೇಳ್ಬಿಟ್ಟು ರೋಜಾ ನಮ್ಮಪ್ಪ ನೋಡ್ಕೊಂಡು ಬಂದಿತ್ತು ಮೊನ್ನೆ ಬಂದುಬಿಟ್ಟು ನೋಡ್ಕೊಂಡು ಬಂದೈತೆ. ಹಾಗಾಗಿ ರೋಜನ್ಗೆ ಹೇಳಿತ್ತಂತೆ, ರೋಜಾ ಕರ್ಕೊಬಂದ್ಲು. ನಿಜವಾಗ್ಲೂ ಸೊಪ್ಪೇ ಇಲ್ಲ, ನಾವು ಎಷ್ಟೊಂದು ಹುಡ್ಕಾಡಿದ್ವೋ, ಒಂದು ಇಡೀ ಇಡೀ ಅಷ್ಟು ಸಿಕ್ತು. ಹುಡ್ಕಾಡಿ ಹುಡ್ಕಾಡಿ ಸಾಕಾಯಿತು ಬಿಸಿಲಲ್ಲಿ. ಆ ಕಡೆ ಎಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ರೋಜಾ ಫುಲ್ ಇದೆಲ್ಲ ರೌಂಡ್ ಹೊಡಿತಾವಳು ನೋಡ್ರಿ. ನಾನೇ ಒಂದು ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ನೋಡಿಬಿಟ್ಟು ಒಂದು ಕಡೆ ನಿಂತ್ಕೊಬಿಟ್ಟೆ. ಫುಲ್ಲು ಇನ್ನು ಸೊಪ್ಪೇ ಇಲ್ಲ, ಬಿಸಿಲು ಮಾತ್ರ ಜಾಸ್ತಿ ಹೊಡಿತೈತೆ. ಇಲ್ಲಿ ತುಂಬ ಜನಕ್ಕೆ ಸೊಪ್ಪು ಬೀಳ್ತೈತೆ. ಏನಂದರೆ ಇವರೆಲ್ಲ ಕ್ಲೀನ್ ಮಾಡ್ಕೊಂಡಿದಾರಲ್ಲ, ಕ್ಲೀನಾಗಿ ಏನು ಬಾಳೆ ಗಿಡ ಇಟ್ಬಿಟ್ಟು, ಹಂಗಾಗಿ ಸೊಪ್ಪು ಕಳೆ ಏನೂ ಇಲ್ಲ ಜಾಸ್ತಿ. ನೋಡಿರಿ ಇದೆಲ್ಲ ಬೈಲೆಲ್ಲನೂ. ಹಾಗಾಗಿ ಈಗ ಇಲ್ಲಿ ನೋಡ್ಕೊಂಡು ಈ ಹೊಲದ ಪಕ್ಕ ಇನ್ನೊಬ್ರದ್ದಿದೆ, ಅಲ್ಲಿ ಹೋಗೋಣ ಅಂತಂದು ಹೇಳ್ಬಿಟ್ಟು ಈಗ ಹೋಗ್ತಾ ಇದ್ದೀವಿ. ಈ ಕಡೆ ನೋಡ್ರಿ, ಇದೆಲ್ಲ ಮುಂಚೆ ಕಡಲೆ ಬೀಜ ಹಾಕಿದ್ರು ನಮ್ಮಮ್ಮವ್ರು ಈ ಕಡೆ ಎಲ್ಲನೂ.
ತುಂಬ ಚೆನ್ನಾಗಿ ಬೆಳೆ ಆಗಿತ್ತು ಒಂದು ಸಾರಿ. ಈಗ ಬಾಳೆ ಗಿಡ ಎಲ್ಲ ಇಟ್ಟಿದ್ದಾರೆ ಇವರು, ಓನರ್ ಅವರೇ ಇಟ್ಟಿರೋದು. ಈ ಕಡೆ ಎಲ್ಲ ತುಂಬ ಹೊಲಗಳಿದ್ದಾವೆ. ಜಾಸ್ತಿ ಜಾಸ್ತಿ ಒಬ್ಬೊಬ್ರದ್ದಾದರೆ ಜಾಸ್ತಿ ಜಾಸ್ತಿ ಹೊಲ ಇರುತ್ತೆ, ನಮ್ಮ ಒಬ್ಬೊಬ್ರದ್ದು ಹೊಲನೇ ಇರಲ್ಲ ಆ ಥರ. ಇವ್ರದಂತೂ ತುಂಬ ಹೊಲ ಇದೆ, 2-3 ಹತ್ರ ಇದೆ ಇವ್ರದ್ದು. ಈಗ ನೋಡಿರಿ ಸೊಪ್ಪು ಸ್ವಲ್ಪ ಸಿಕ್ಕೈತೆ. ರೋಜಾ ಮಾತ್ರ ತುಂಬ ಚೆನ್ನಾಗಿ ಹುಡುಕ್ತಾಳೆ, ನನಗೆ ಹುಡ್ಕೋಕ್ಕೆ ಬರಲ್ಲ ಸೊಪ್ಪು ಎಲ್ಲಿರುತ್ತೆ ಏನೋ ಅನ್ನೋದು. ಹುಡುಕ್ತಾ ಇದ್ದೀವಿ. ಅವ್ನು ಮಾನ್ವಿಕು ತೋರ್ಸ ಅಂದರೆ ಕಾಂಗ್ರೆಸ್ ಸ್ವಲ್ಪ ಏನೇನೋ ತೋರಿಸ್ತಾ ಇದ್ದ ಅವನು. ಹಂಗಾಗಿ ಸ್ವಲ್ಪ ಎಲ್ಲ ಕಿತ್ಕೊಂಡು ಈಗ ನಮ್ಮ ಮನೆಯವ್ರು ನೋಡ್ರಿ ಈ ಕಡೆ ವೀಡಿಯೋ ಮಾಡ್ಕೊತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡೋಕ್ಕೆ ನೇಚರು. ಮನೆಯಿಂದ ಹೊರಗಡೆ ಬಂದ್ರೇ ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ ನೋಡೋಕ್ಕೆ ಸಾಧ್ಯ. ಮನೆಗಳ ಹತ್ರನೇ ಇದ್ದರೆ ಏನು ನೋಡೋಕ್ಕಾಗುತ್ತೆ, ಏನು ನೋಡೋಕ್ಕೂ ಆಗಲ್ಲ. ಹಾಗಾಗಿ ಯಾವಾಗಲಾದರೂ ಒಂದು ತಿಂಗಳಲ್ಲಿ ಒಂದು ಸಲ ಎರಡು ಸಲ ಈ ಥರ ಹೊರಗಡೆ ಬಂದ್ರೇ ಚೆನ್ನಾಗಿರೋದು ನೋಡೋದಕ್ಕೆ. ಅಲ್ಲಿಗೂ ನಾವೇನಾದರೂ ಈ ಥರ ಪಾರ್ಟಿ ಏನಾದರೂ ಮಾಡ್ಕೊಳ್ಳೋಣ, ಇಲ್ಲಿ ಚಿಕನ್ನು ನಾನ್ ವೆಜ್ ಏನಾದರೂ ತಂದುಬಿಟ್ಟು ಅಡುಗೆ ಎಲ್ಲ ಮಾಡ್ಕೊಂಡು ತಿನ್ನೋಣ ಒಂದಿನ ಅಂತಂದು ಮಾತಾಡ್ತಾ ಇದ್ವಿ ನಾನು ನನ್ನ ತಮ್ಮ. ನೋಡಬೇಕು, ಆದರೆ ಒಂದು ಸಾರಿ ಬಂದುಬಿಟ್ಟು ಇಲ್ಲೇ ಎಲ್ಲ ಅಡುಗೆ ಎಲ್ಲ ಮಾಡಿಬಿಟ್ಟು ಇಲ್ಲೇ ತಿನ್ನಬೇಕು, ಮತ್ತು ಸಂಜೆವರೆಗೂ ಇಲ್ಲೇ ಇರಬೇಕು ಅಂತ ಆ ವಿಡಿಯೋ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ತುಂಬ ಚೆನ್ನಾಗಿರುತ್ತೆ ಹೊರಗಡೆ ಈ ಥರ ಎಲ್ಲ ಅಡುಗೆ ಮಾಡ್ಕೊಂಡು ತಿನ್ನೋದು ಎಲ್ಲನೂ. ಹಾಗೇ ಒಂದು ದೇವಸ್ಥಾನವೂ ಇದೆ ಮಾರಮ್ಮನ ಬೆಟ್ಟ ಅಂತ, ಅಲ್ಲಿಗೂ ಹೋಗಬೇಕು. ಸೊ ಆದರೆ ಆ ವಿಡಿಯೋನ ಶೇರ್ ಮಾಡ್ಕೊತೀನಿ. ಇನ್ಮೇಲೆ ಡೇ ಬೈ ಡೇ ಆದರೂ ಕೊಡೋಕ್ಕೆ ಟ್ರೈ ಮಾಡ್ತೀನಿ ವೀಡಿಯೋಸು ನಿಮಗೆ. ತುಂಬ ಚೆನ್ನಾಗೇ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ ನನ್ನ ವೀಡಿಯೋಸ್ ಮೇಲೆ, ನನ್ನ ಮೇಲೆ ಅಂತ. ಈಗ ನೋಡಿರಿ ಇದು ಬೇರೆ ಪಕ್ಕದ ಹೊಲಕ್ಕೆ ಹೋಗೋಣ ಅಂತ ಕಳ್ಳೆ ಎಲ್ಲ ಹಾಕಿದ್ರು ಇಲ್ಲಿ. ಅದನ್ನೆಲ್ಲ ದಾಟಬೇಕಲ್ಲ, ಫುಲ್ಲು ಒಂದು ಬಾರೆ ಗಿಡದ್ದು ಹಾಕವ್ರೆ, ಅದು ಸ್ವಲ್ಪ ಬಟ್ಟೆಗೆ ತಗುಲ್ಕೊಬಿಟ್ರೆ ಮತ್ತೆ ಬಿಡಿಸ್ಕೊಳಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಹುಷಾರಾಗಿ ದಾಟ್ತಾ ಇದ್ದೀವಿ. ಇದೆಲ್ಲ ನೋಡ್ತಾ ಇದ್ದರೆ ನಾವು ಚಿಕ್ಕಂದಿನ ದಿನಗಳು ನೆನಪಾಗುತ್ತೆ. ಸೊ ಇದೇ ಥರ ನಾವು ಇದು ಬಾರೆ ಹಣ್ಣಿಗಂತೆ ಮತ್ತು ನೇರಳೆ ಹಣ್ಣಿಗೆ ಈ ಥರನೇ ಕಳ್ಳೆಗಳೆಲ್ಲ ದಾಟ್ ದಾಟ ಹೋಗಿ ಆಯ್ಕೊಂಡು ಬರೋದು, ತಿನ್ನೋದು, ಈ ಥರ ನೆನಪಾಗುತ್ತೆ ನನಗೆ ಇದೆಲ್ಲ ನೋಡ್ತಾ ಇದ್ದರೆ. ಈಗ ರೋಜಾ ಹೋದ್ಲು, ಹೋದಾದಮೇಲೆ ಈಗ ನಾನು ಮಾನ್ವಿಕು ಒಂದು ತೆಂಗಿನಕಾಯಿ ಬಿದ್ದಿತ್ತು ಅಲ್ಲಿ, ಅದು ಮಾನ್ವಿಕ್ ಹಿಡ್ಕೊಂಡವನೇ ನನಗೆ ಸುಲ್ಕೊಡ್ರಿ ತಿನ್ನಬೇಕು ಅಂತ ಹೇಳ್ಬಿಟ್ಟು. ಇನ್ನೇನು ಮನೆ ಹತ್ರ ಹೋಗ್ತೀವಲ್ಲ ಹಂಗೆ ಅಲ್ಲೇ ಸುಲ್ಕೊಂಡು ತಿನ್ನಿವಂತೆ ಬಾ ಅಂತಂದು ಹೇಳ್ಬಿಟ್ಟು ಈಗ ಕರ್ಕೊಂಡು ಹೋಗ್ತಾ ಇದ್ದೀವಿ ಹಂಗೇನೆ. ಸೊ ಇಲ್ಲಿಂದ ಹೋಗ್ಬಿಟ್ಟು ಅಲ್ಲೊಂದು ಸ್ವಲ್ಪ ಸೊಪ್ಪು ತಗೊಂಡು ಹೋಗೋಣ ಅಂತ ಹೋದ್ವಿ, ಅಲ್ಲೂ ಇರಲಿಲ್ಲ. ತುಂಬ ಹೊತ್ತೆಲ್ಲ ಹುಡ್ಕಾಡಿದ್ವಿ. ಇನ್ನೂ ಒಂದು 4-5 ದಿನ ಆಗಿದೆ ಅಷ್ಟೇ ಮಳೆ ಬಂದು. ಆಗಲೇ ರೋಜಾ ಸೊಪ್ಪು ಬಿದ್ದೈತೆ ಬಾ ಹೋಗೋಣ, ಸೊಪ್ಪು ಬಿದ್ದೈತೆ. ಯಾಕಂದರೆ ನಮ್ಮ ಹಳ್ಳಿ ಕಡೆ ಅಷ್ಟೇ, ಈ ಸೊಪ್ಪಿನ ಕಾಲ ಮುಗಿಯೋವರೆಗೂ ಹೊಲಗಳ ಹತ್ರ ಹೋಗೋದು, ಸೊಪ್ಪು ತಗೊಂಡು ಬರೋದು, ದುಡ್ಡಿಗೆಲ್ಲ ತಗೊಳ್ಳಲ್ಲ ಆ ಥರ. ಚೆನ್ನಾಗಿರುತ್ತೆ ಇದು ಗುರ್ಗೆ ಸೊಪ್ಪು ಅನ್ನಲ್ಲ, ನಮ್ಮ ಕಡೆ ಗುರ್ಗೆ ಸೊಪ್ಪು ಅಂತಂದೇ ಕರೆಯೋದನ್ನು. ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿ ಹೆಸರಿರುತ್ತೆ. ಅಣ್ಣೆ ಸೊಪ್ಪು ಅಂತಾರೆ, ಕೋಲನ್ ಸೊಪ್ಪು ಅಂತಾರೆ, ಇನ್ನೂ ಏನೇನೋ ಅಂತಾರೆ ಆ ಸೊಪ್ಪಿಗೆ ಹೆಸರುಗಳು. ಅವ್ರವ್ರ ಕಡೆ ಯಾವ್ಯಾವ ರೀತಿ ಹೆಸರಿರುತ್ತೋ ಅದು. ನಮ್ಮ ಕಡೆ ಮಾತ್ರ ಗುರ್ಗೆ ಸೊಪ್ಪು ಅಂತಂದೇ ಕರೆಯೋದು. ಈಗ ನೋಡ್ರಿ ಕಡಲೆ ಗಿಡ ಪಕ್ಕದ ಹೊಲದ ಹತ್ರ ಬಂದ್ವಿ. ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಹೆಲ್ದಿಯಾಗಿದ್ದಾವೆ, ಯಾವುದೇ ಥರ ಕಾಯಿಲೆ ಆಗಿರ್ಬೋದು ಏನಿಲ್ಲ ಗಿಡಗಳಿಗೆ. ತುಂಬ ಚೆನ್ನಾಗಿ ಇಟ್ಕೊಂಡಿದ್ರು. ಒಂದು ಕಳೆ ಆಗಿರ್ಬೋದು, ಒಂದು ಸೊಪ್ಪು ಆಗಿರ್ಬೋದು, ಏನೂ ಇರಲಿಲ್ಲ, ಕ್ಲೀನಾಗಿತ್ತು. ಅದು ಇರೋದಕ್ಕೆ ಒಂದು ಸ್ವಲ್ಪ ಹಂಗೆ ಓಡಾಡೋಣ ಅದರೊಳಗೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಅದರೊಳಗೆ ಹೋಗ್ಬಿಟ್ಟು ಹಿಂಗೆ ಬಂದೆ. ಈ ಥರ ಈಗ ಈ ಸೊಪ್ಪಿಂದ ಸ್ವಲ್ಪ ಸೊಪ್ಪಿನ ಸಾರು ಮಾಡ್ಬೋದು, ಮತ್ತು ಕುಪ್ಪು ಸೊಪ್ಪು ಅಂತ ಮಾಡ್ತೀವಿ ನಮ್ಮ ಕಡೆ, ಅದನ್ನು ಮಾಡ್ತೀವಿ. ಮತ್ತು ಪೊಪ್ಪು ಸಾಂಬಾರು ಮಾಡ್ಬೋದು, ಮಸ್ಸೊಪ್ಪು ಅಂತಾರಲ್ಲ ಅದು. ಈ ಥರ 3-4 ಸಾಂಬಾರು ಮಾಡ್ಬೋದು ಈ ಸೊಪ್ಪಿಂದ. ಇನ್ನು ಮುಗಿಯೋವರೆಗೂ, ಸೊಪ್ಪಿನ ಕಾಲ ಮುಗಿಯೋವರೆಗೂ, ಮಳೆಗಾಲ ಮುಗಿಯೋವರೆಗೂ ನಮ್ಮದು ಬರೀ ಇವೇ ಸಾಂಬಾರುಗಳಿರ್ತವೆ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ. ಈಗ ನೋಡಿರಿ ಮಳೆ ಬಂದುಬಿಟ್ಟು ಈ ಕಡೆ ಗಿಡಗಳಲ್ಲೆಲ್ಲ ನೀರು ನಿಂತುಬಿಟ್ಟೈತೆ. ಇದೆಲ್ಲ ಹೋದ್ರೇ ಇಲ್ಲ ಅಂದರೆ ಫುಲ್ಲು ಜೋಗಿಡ್ದು ಬಿಡುತ್ತೆ ಎಲ್ಲನೂ.
ಇನ್ನೇನು ಬಿಸಿಲು ಕಾದರೆ ಎಲ್ಲ ಹಿಂಗೋಗ್ಬಿಡುತ್ತೆ, ಬಿಸಿಲು ಕಾದಿಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗೋದು. ಅದು ನೋಡ್ಕೊಂಡು ನಾವು ಮನೆ ಹತ್ರ ಬಂದ್ವಿ. ಬರೋಷ್ಟರಲ್ಲಿ ನೋಡ್ರಿ ನನ್ನ ತಮ್ಮ ತುಮಕೂರಿಂದ ಬಂದಿದ್ದಾನೆ ಊರಿಗೆ. ಅವ್ನು ಬಂದ, ಫುಲ್ ಖುಷಿ. ನನ್ನ ತಮ್ಮ ಬಂದರೆ ಅವ್ನು ಹೋಗೋವರೆಗೂ ಫುಲ್ಲು ತಮಾಷೆ, ನನ್ನ ಜೊತೆ ತುಂಬ ಚೆನ್ನಾಗಿರ್ತಾನೆ. ಅಟ್ಯಾಚ್ಮೆಂಟು ಭಾಳ ನನಗೂ ಇವನಿಗೂ ನನ್ನ ದೊಡ್ಡ ತಮ್ಮನಿಗೂ ತುಂಬ ಚೆನ್ನಾಗಿ ಮಾತಾಡ್ತಾ ಇರ್ತೀವಿ. ಅವ್ನು ಬರೋದೇ ನಮ್ಮ ಮನೆಗೆ, ಅಕ್ಕ ಪಕ್ಕದ ಮನೆ ನಮ್ಮ ಅಮ್ಮ ಅವ್ರದ್ದಾದ್ರೂ ಅವನು ಚಿಕ್ಕಂದಿನಿಂದಲೂ ಬರೀ ನನ್ನ ಜೊತೆನೇ ಹೆಚ್ಚಾಗಿ ಅವ್ನು ಚಿಕ್ಕವನು ಇರ್ತಾ ಇದ್ದಿದ್ದು. ಹಂಗಾಗಿ ಈಗ ಊರಿಗೆ ಬಂದ್ರೂ ಡೈರೆಕ್ಟಾಗಿ ನಮ್ಮ ಮನೆಗೆ ಬರೋದು ಅವನು. ನಮ್ಮಪ್ಪ ನಮ್ಮಮ್ಮವ್ರ ಮನೆಗೆ ಹೋಗಲ್ಲ ಅವನು. ನೋಡಿರಿ, ಸ್ವಂತ ಮನೆ ಬಿಟ್ಬಿಟ್ಟು ನಾನು ಎಲ್ಲಿರ್ತೀನೋ ಅಲ್ಲಿರ್ತಾನೆ. ನನಗೆ ತುಂಬ ಖುಷಿ ಅನಿಸುತ್ತೆ ಅವನ್ನ ನನ್ನ ಬಾಂಡಿಂಗ್ ನೆನಪು ಮಾಡ್ಕೊಂಡ್ರೆ. ಯಾಕಂದರೆ ಯಾವಾಗಲೂ ಹಂಗೆ ಅನಿಸಲ್ಲ, ಯಾವಾಗಲಾದ್ರೂ ಒಂದೊಂದು ಟೈಮ್ ನಾನು ಯೋಚನೆ ಮಾಡಿದ್ರೆ ಡೈರೆಕ್ಟಾಗಿ ಗಾಡಿ ತಂದನ ಅವ್ರ ಮನೆ ಹತ್ರ ಹೋಗ್ಬೇಕಾ, ಇಲ್ಲ ಡೈರೆಕ್ಟಾಗಿ ನಮ್ಮ ಮನೆ. ನೋಡಿರಿ, ಫಸ್ಟ್ ಸಿಗೋದೇ ಅವ್ರ ಮನೆ. ಅವ್ರ ಮನೆ ಬಿಟ್ಬಿಟ್ಟು ಡೈರೆಕ್ಟಾಗಿ ನಮ್ಮ ಮನೆ ಹತ್ರ ಬಂದು ನಿಲ್ಲಿಸ್ಬಿಟ್ಟು ಫಸ್ಟ್ ಬ್ಯಾಗು ಅದೆಲ್ಲ ಇಟ್ಬಿಟ್ಟು ಮನೇಲಿ ಆಮೇಲೆ ಬರ್ತಾನೆ ನಮ್ಮ ಅಪ್ಪರ ಮನೆ ಹತ್ರ, ಮಾತಾಡ್ಸೋಣ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು. ಅದಕ್ಕೆ ನೋಡೋರೆಲ್ಲ ಹಂಗೆ ಅಂತಾರೆ, ಏನು ನಿನ್ನ ತಮ್ಮ ನಿನ್ನ ಹತ್ರನೇ ಬಂದ್ಬಿಡ್ತಾನೆ ಡೈರೆಕ್ಟಾಗಿ, ಮನೆಗೆ ಹೋಗಲ್ಲ ಅಂತಂದು ಕೇಳ್ತಾ ಇರ್ತಾರೆ ಅಕ್ಕಪಕ್ಕದ ಮನೆಯವರು. ಇಲ್ಲ, ನಾನು ಅವ್ನು ಚಿಕ್ಕಂದಿನಿಂದ ಅದೇ ಥರನೇ ಇರೋದು, ಅವ್ನು ಯಾವಾಗ ಬಂದರೂ ನಮ್ಮ ಮನೆಗೆ ಬರೋದು ಅಂತಂದು ಹೇಳಿದೆ. ಸೊ ತುಂಬ ಖುಷಿ ಪಡ್ತಾರೆ ಎಲ್ಲರೂ ನನ್ನ ತಮ್ಮನ ಜೊತೆ ಚೆನ್ನಾಗಿರೋದು ನೋಡಿಬಿಟ್ಟು. ಸೊ ನನಗಷ್ಟೇ, ಅವ್ರು ಚಿಕ್ಕವರು, ನಾನು ದೊಡ್ಡವಳು, ನಾನೆಲ್ಲ ಇದು ಮಾಡಬೇಕು ಆ ಥರ ಏನಿಲ್ಲ, ಅವ್ರಿಗಿಂತಲೂ ಚಿಕ್ಕವಳ ಥರನೇ ಇರ್ತೀನಿ ನನ್ನ ತಮ್ಮಗಳ ಜೊತೆ. ಸೊ ಹಂಗಾಗಿ ಅವರು ನನ್ನ ಜೊತೆ ಫುಲ್ ಫ್ರೆಂಡ್ಲಿಯಾಗಿ, ನಮ್ಮ ಹತ್ರ ಸಸ್ಪೆನ್ಸ್ ಆ ಥರ ಏನಿಲ್ಲ, ಸೀಕ್ರೆಟು ಆ ಥರ ಏನೂ ಮೇಂಟೈನ್ ಮಾಡಲ್ಲ ನಾವು. ಫುಲ್ ಓಪನಾಗಿ ಅವ್ರ ಪರ್ಸ್ನಲ್ ಇದ್ದರೂ ನನ್ನ ಹತ್ರ ಶೇರ್ ಮಾಡ್ಕೊತಾರೆ, ನನ್ನ ಪರ್ಸ್ನಲ್ ಇದ್ದರೂ ಅವ್ರ ಹತ್ರ ಶೇರ್ ಮಾಡ್ಕೊತೀನಿ. ಆ ಥರ ತುಂಬ ಚೆನ್ನಾಗಿರ್ತೀವಿ. ಅದಾದಮೇಲೆ ಸಂಜೆ ಆಯಿತು ನೋಡಿರಿ, ಇನ್ನೇನು ಮಳೆ ಮೋಡ ಆಗಿದೆ ಆಗಲೇ. ಅದಕ್ಕೋಸ್ಕರ ಈಗ ಹೋಗ್ಬಿಟ್ಟು ಫಸ್ಟು ನಾನು ನೈಟ್ ಮಳೆ ಬಂದೈತೆ, ನಾನು ನೋಡ್ಕೊಳ್ಳಿಲ್ಲ. ಅದು ಮಂಚ ಹಾಕಿದ್ವಲ್ಲ ಹಳೇದು, ನಿತಿನ್ಗೆ ಯಾವಾಗಲಾದರೂ ಮಲ್ಗಕ್ಕಿರಲಿ ಅಂತಂದು ಹೇಳ್ಬಿಟ್ಟು ಅದ್ರ ಮೇಲೆ ಒಂದು ಹಳೆ ಚಾಪೆ ಹಾಕಿದ್ವಿ. ಹೋಗ್ರಿ, ಮಳೆ ಬಂದುಬಿಟ್ಟು ಫುಲ್ ಅದೆಲ್ಲ ನೆಂದುಬಿಟ್ಟು ಒಂಥರ ಮಂಚ ಎಲ್ಲ ಕೀಲು ಬಿಡದಿರೋ ಥರ ಆಗಿತ್ತು. ಅದಕ್ಕೆ ಅದನ್ನು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದು. ಅರವಿಂದ್ ಅಂತೂ ಫುಲ್ ಇದು, ಇವ್ನು ಕೆಲಸನೇ ಮಾಡಲ್ಲ. ಸೊ ಹಂಗಾಗಿ ನಮ್ಮ ಮನೆಯವ್ರು ಬೈತಾಯಿದ್ರು, ಬಾ ಕೆಲಸ ಮಾಡು, ನಿಮ್ಮಮ್ಮ ಒಬ್ಬರೇ ಮಾಡ್ತಾವ್ರೆ ಅಂತಂದು ಬೈದಿದ್ದಕ್ಕೆ ಇವತ್ತು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತ ಬಂದವನೆ. ಅದನ್ನು ಚಾಪೆ ಎಲ್ಲ ತೆಗ್ದಾಕಿದ್ವಿ. ತೆಗ್ದಾಕಿ ಅದೆಲ್ಲ ಕೀಲು ಬಿಡೋದು ಫುಲ್ ಎಲ್ಲ ಇದಾಗೈತೆ. ಅದನ್ನು ಒಂದ್ಸರಿ ತೊಳೆದು ನೀಟಾಗಿ ಒರೆಸ್ಬಿಡ್ಬೇಕು ನೋಡಿರಿ. ಮಳೆ ಬಂದು ಯಾವ ಥರ ಆಗಿ ಹೋಗಿದೆ ಅಂತ. ಇದು ಹಳೇದು ಬಿಡ್ರಿ, ನಾವು ಅಮ್ಮವ್ರ ಮನೆ ಹತ್ರ ಇತ್ತು, ಎಲ್ಲ ಮುರಿದೋಗಿದೆ. ಸುಮ್ಮನೆ ಸಪೋರ್ಟ್ಗಿರಲಿ ಅಂತ ನಮ್ಮ ಮನೆಯವ್ರ ಹತ್ರ ಕಲ್ಲೆಲ್ಲ ಇಟ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋಕ್ಕೂ ಹಂಗೆ ಯಾವಾಗಲಾದರೂ ಇರಲಿ ಅಂತ ಇಟ್ಟಿದ್ರು. ಅದು ಚಪ್ರ ಮೇಲೆ ಅಷ್ಟೊಂದು ಇಲ್ವಲ್ಲ, ಹಂಗಾಗಿ ಅದು ಸ್ವಲ್ಪ ಮಳೆ ಬಂದರೆ ಎಲ್ಲ ನೆಂದು ಬಿಡುತ್ತೆ. ಆ ಥರ ಆಗಿದೆ ನೋಡಿರಿ. ಕ್ಲೀನಾಗಿ ತೊಳೆದ್ಬಿಟ್ಟು ಒರೆಸ್ಬೇಕು. ಮತ್ತು ಶೆಡ್ ಹಾಕ್ಸ್ಬೇಕು. ಶೆಡ್ ಹಾಕ್ಸಿದ್ರೆ ಆಮೇಲೆ ಆರಾಮಾಗಿ ಕ್ಲೀನಾಗಿ ಇಟ್ಕೊಬೋದು. ಶೆಡ್ ಹಾಕ್ಸಿಲ್ವಲ್ಲ, ಹಂಗಾಗಿ ಸೋರುತ್ತೆ ಮಳೆ ಬಂದರೆ. ಚಪ್ರ ಅಷ್ಟು ದಪ್ಪ ಹಾಕಿಲ್ಲ ನಾವು ಗರಿಗಳು ಎಲ್ಲನೂ, ಸುಮ್ಮನೆ ತೆಳುವಾಗಿ ಹಂಗೆ ಹಾಕಿದ್ದೀವಲ್ಲ, ಹಂಗಾಗಿ ಎಲ್ಲ ಇದಾಗುತ್ತೆ. ಈಗ ನೋಡಿರಿ, ಇದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ರೆ ಅರವಿಂದು ತಗೊಂಡೋದ, ಎಲ್ಲ ಎತ್ತಾಕೆ ಬರ್ತೀನಮ್ಮ ಅಂತಂದು ಹೇಳ್ಬಿಟ್ಟು ಅದನ್ನೆಲ್ಲ ಕ್ಲೀನಾಗಿ ಬಿಸಾಕಿ ಬಂದು ಮತ್ತು ನಾವು ತೋರಿಸ್ತೀನಿ ಐಟಮ್ಸು. ಇಷ್ಟಿದಾನೆ ನಾನು ಬಾಡಿ ಬಿಲ್ಡ್ ಮಾಡಬೇಕು ಅಂತಂದು ಹೇಳ್ಬಿಟ್ಟು ಅದೆಲ್ಲ ಸಿಮೆಂಟ್ ಕಾಂಕ್ರೀಟಲ್ಲೆಲ್ಲನೂ ಡಂಬಲ್ಸ್ ಅಂತೆ ಎಲ್ಲ ಮಾಡಿಟ್ಕೊಂಡವ್ ನೋಡಿರಿ.
ಆನ್ಲೈನಲ್ಲಿ ಬುಕ್ ಮಾಡಿಕೊಡು ಅಂದ ನನ್ನ, ನಾನು ಕೊಡಲ್ಲ, ಈ ವಯಸ್ಸಿಗೆ ಆ ಥರ ಎಲ್ಲ ಮಾಡಬಾರ್ದು ಅಂತ ಅಂದರೆ ಅವನೇ ತಗೊಂಡು ನೋಡಿರಿ ಆ ಥರ ರೆಡಿ ಮಾಡಿ ಇಟ್ಕೊಂಡವನೇ. ಭಾಳ ಹುಚ್ಚು, ಬಾಡಿ ಬಿಲ್ಡ್ ಮಾಡಬೇಕಂತೆ, ಬಾಡಿ ಬಿಲ್ಡರ್ ಆಗಬೇಕಂತೆ ಇವನು. ಸೊ ಹಂಗಾಗಿ ಯಾವ ವಯಸ್ಸಿಗೆ ಏನು ಮಾಡಬೇಕೋ ಅದು ಮಾಡ್ಬೇಕು ಕಣ, ಇವಾಗೆಲ್ಲ ಮಾಡೋದಂತ ಹೇಳಿದ್ರು ಅವ್ನು ಕೇಳಲ್ಲ. ಸೊ ಹಂಗಾಗಿ ಹಾಫ್ ಆನ್ ಅವರ್ 1 ಅವರ್ ಆ ಥರ ವರ್ಕೌಟ್ ಮಾಡೋಕ್ಕೆ ಬರ್ತಾನೆ. ನನಗಂತೂ ನಗು ಬರುತ್ತೆ ಅವ್ನು ನೋಡ್ತಾಯಿದ್ರೆ. ಸೊ ಮಾಡಲಿ, ನಮ್ಮ ಹಳ್ಳಿ ಪ್ರತಿಭೆಗಳು ಇವೆಲ್ಲ ಅಂತಂದು ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ನೋಡಿರಿ ಈ ಥರ ಎಷ್ಟು ಚೆನ್ನಾಗಿ ಮಾಡ್ಕೊಂಡು ನನಗೊಂಥರ ಖುಷಿ ಆಗುತ್ತೆ ನೋಡಿದ್ರೆ. ಸೊ ಸಿಮೆಂಟಲ್ಲೇ ಆ ಥರ ಮಾಡ್ಕೊಂಡಿದ್ದಾನಲ್ಲ, ಅದು ಅವ್ನ ಟ್ಯಾಲೆಂಟು ತುಂಬ ಚೆನ್ನಾಗಿದೆ. ಈಗ ನಾನು ಅದನ್ನೆಲ್ಲ ಎತ್ತಾಕ್ಸ್ದೆ, ಇನ್ನೇನು ಈ ಕಡೆ ಕೆಲಸ ಎಲ್ಲ ಮುಗಿಸ್ದೆ. ತುಂಬ ಕ್ಲೀನಾಗಿರ್ತಾನೆ ಯಾವಾಗಲೂ, ಹೀರೋ ಇದ್ದಂಗೆ ಇರ್ತಾನೆ ನೋಡಿರಿ. ಎಷ್ಟು ಚೆನ್ನಾಗಿ ಬಟ್ಟೆಗಳು ಹಾಕ್ಕೊಂಡು ಓಡಾಡ್ತಾವನೆ ಯಾವಾಗಲೂ. ಡೈಲಿ ಏನಿಲ್ಲ ಅಂದರೆ 2-3 ಜೊತೆ ಬಟ್ಟೆ ಬಿಚ್ತಾ ಇರ್ತಾನೆ. ನಂಗೆ ತೊಳೆದು ತೊಳೆದು ಸಾಕಾಗ್ಬಿಟ್ಟಿದೆ ಬಟ್ಟೆಗಳು. ನಮ್ಮ ಮನೆಯವ್ರನ್ನ ಕೇಳೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ವಾಷಿಂಗ್ ಮಿಷಿನ್ ಕೊಡಿಸಿ ಅಂದರೆ ಮುಖನೇ ನೋಡ್ತಿರ್ತಾರೆ. ಸೊ ಹಂಗಾಗಿ ನಾನು ಏನು ಪಾಪ ಅಷ್ಟೊಂದು ಹಿಂಸೆ ಕೊಡೋಕ್ಕಾಗಲ್ಲ, ಏನಿದ್ದರೆ ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ. ಸೊ ಈಗ ನೋಡಿ ಇದೆಲ್ಲ ಕ್ಲೀನ್ ಆಯಿತು. ಇದಾದಮೇಲೆ ಮತ್ತೆ ಈಗ ನನ್ನ ತಮ್ಮ ಬಂದಿದ್ದಾನೆ, ಸಂಜೆ ಏನಾದರೂ ಅವ್ನಿಗೆ ಇಷ್ಟವಾಗಿರೋ ಸ್ಪೆಷಲ್ ಅಡುಗೆ ಮಾಡಿಕೊಡ್ಬೇಕು. ಅಲ್ಲಿ ನೋಡಿರಿ ಅಲ್ಲಿ ಗ್ಯಾಪ್ ಇದೆಯಲ್ಲ, ಅದರಿಂದ ನೀರು ಬಂದುಬಿಟ್ಟು ಅದೆಲ್ಲ ನೆಂದ್ಬಿಟ್ಟು ಆ ಥರ ಕೀಲು ಬಿಡೋದು ಹೋಗಿದೆ ಮಂಚ ಎಲ್ಲನೂ. ಆದಷ್ಟು ಬೇಗ ಇದನ್ನು ಕ್ಲೀನ್ ಮಾಡಿ ಮತ್ತು ಅದು ಸೋರದೇ ಇರೋ ಕಡೆ ಇಡಬೇಕು ಆ ಥರ. ಮತ್ತು ಚಪ್ರಕ್ಕೆ ಹಾಕಿದ್ವಲ್ಲ ಗರಿ, ತೆಂಗಿನ ಗರಿ ಎಲ್ಲ ಕೆಳಗಡೆ ಬಿದ್ದಿದ್ವು ಒಂದು ಮೂರು. ಅಷ್ಟೊಂದು ಗಾಳಿ ನಮ್ಮೂರಲ್ಲಿ, ಮಳೆಗೆ ಗಾಳಿಗೆ ಫುಲ್ಲು ಮರಗಳೆಲ್ಲ ಬಿದ್ದುಬಿಟ್ಟವೆ, ಲೈನ್ ಮೇಲೆಲ್ಲ ಬಿದ್ದಿತ್ತು. ಒನ್ ಡೇ ಫುಲ್ ಕರೆಂಟೇ ಇರಲಿಲ್ಲ. ಈಗ ಈ ಗರಿ ಬೀಳೋದೇನು ದೊಡ್ಡ ವಿಷಯ ಅಲ್ಲ, ಗಾಳಿಗೆ ಮರಗಳೇ ಬಿದ್ದವಂದರೆ ಗರಿ ಯಾವ ಲೆಕ್ಕ. ಸೊ ಹಂಗಾಗಿ ಗರಿಗಳೆಲ್ಲ ನೀಟಾಗಿ ಒಂದು ಕಡೆ ಎತ್ತಾಕ್ತಾಯಿದ್ದೀನಿ. ಇಲ್ಲಿ ಗೋರೆಂಟ್ಲ ಗಿಡ ಅಂದರೆ ಮೆಹಂದಿ ಗಿಡ ಅದೆಲ್ಲ ಐತಲ್ಲ, ಸ್ವಲ್ಪ ಈ ಕಡೆ ಜಾಸ್ತಿ ಇದಾದರೆ ಜನ ಎಲ್ಲ ಬರ್ತಾ ಇರ್ತಾರೆ ಕಿತ್ಕೊಂಡು ಹೋಗೋದಕ್ಕೆ. ಹಂಗಾಗಿ ಇಲ್ಲೊಂದು ಸ್ವಲ್ಪ ಕ್ಲೀನಾಗಿ ಇಟ್ಕೋಬೇಕು ಅಂತ. ಮಳೆ ಬಂದೈತೆ, ಇನ್ಮೇಲೆ ಇದನ್ನೆಲ್ಲ ಕಿತ್ಬಿಡ್ಬೇಕು ಕ್ಲೀನಾಗಿ ಕಳೆ ಎಲ್ಲನೂ. ಸೊ ಹಂಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಈಗ ಹೋಗ್ತಾ ಇದ್ದೀನಿ. ಇನ್ನೇನು ಮನೆ ಕಡೆ ಹೋಗಿ ಈಗ ಅಡುಗೆ ಎಲ್ಲ ಮಾಡಬೇಕು. ನಮ್ಮ ಮನೆಯವರು ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಕೊಟ್ರು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ, ಯಾವ ಥರ ಅನ್ನಿಸ್ತು ಅಂತ ಹೇಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಲೈಕ್ ಮಾಡಿ. ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೂ ಸಪೋರ್ಟ್ ಮಾಡಿ. ಇಲ್ಲಿ ಪುದೀನ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬೆಳ್ಕೊಬಿಟ್ಟೈತೆ, ತುಂಬ ಚೆನ್ನಾಗೈತೆ. ಇದಕ್ಕೆ ಮಾತ್ರ ಯಾವುದೇ ನಾವು ಔಷಧಿ ಹಾಕೋ ಹಾಗಿಲ್ಲ, ಅದೇ ಬೆಳೆದು ಬಿಡುತ್ತೆ. ಸೊ ಓಕೆ ಫ್ರೆಂಡ್ಸ್, ನಾಳೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.